ಬಾರ ಯಪ್ಪ, ಇವತ್ತಾರ ಒಂದಿನ ಮನ್ಯಾಗಿದ್ದಿ ದಿನ ಕೆಲಸ ಕೆಲಸ ಅಂತ ಬಡ್ಕೋತಿ. ಒಂಜರ ದವಾಖಾನಿಗೆ ರೋಯ್ ಬಾ, ಆರಾಮಿಲ್ದ ಸಾಯಾಕತ್ತೀನಿ, ಒಬ್ರಿಗೆ ಕಾಣಲ್ಲ ನೋಡ ನನ್ ಗೋಳ.
ಏನಾದವ ನಿನ್ ಕಿರಿಕಿರಿ?
ಅಲ್ಲ, ಆರಾಮಿಲ್ಲದ ನಾಲ್ಕು ದಿನ ಆಯ್ತು ಮನ್ಯಾಗ ಬಿದ್ದು ಒದ್ದಾಡಕತ್ತೀನಿ, ಒಬ್ಬರೇ ದವಾಖಾನಿಗೆ ಒಯ್ತೀರಿ ನನಗ?
ನಿಮ್ ಮೊದಲು ನಿಮ್ಮ ಹಿಂದಿನ ಕಾಲದಾಗ ಎಲ್ಲರೂ ದವಾಖಾನೆ ಇದ್ವನು? ಈಗ ಏನಾಗಿ ಒಂದ್ ಈಟ್ ನೆಗಡಿ ಆದ್ರೂ ದವಾಖಾನೆ ಅಂತೀರಿ, ಕೆಮ್ಮು ಬಂದ್ರೆ ದವಾಖಾನೆ ಅಂತೀರಿ. ಮೊದಲು ಹಿಂಗೈತನ?
ಮೊದಲು ಹಿಂಗೆ ಆಯ್ತಂದ್ರ ಆ ಕಾಲದ ಬೇರೆ, ಈ ಕಾಲದ ಬೇರೆ.
ಈಗ ನೀನು ದವಾಖಾನೆಗೆ ಹೋಗ್ಬೇಕು ನೀಗ?
ದವಾಖಾನಿಗೆ ಹೋಯ್ ಒಪ್ಪ, ಆರಾಮಿಲ್ಲ ನನಗೆ.
ದವಾಖಾನೆಗೆ ಎದಕ್ಕೆ ಹೋಗಿ? ದವಾಖಾನೆ ಹೋಗೋ ಅವಶ್ಯಕತೆನೇ ಇಲ್ಲ ಈಗ. ದವಾಖಾನೆನ ಮನೆಗೆ ಬರ್ತಿ ಈಗ.
ಏ, ಇದೆಂತ ಮಾತು ಹೇಳ್ದೆ ಯಪ್ಪ, ದವಾಖಾನೆ ತ ನಾವು ಹೋಗ್ಬೇಕಾ, ಅದು ನಮ್ಮ ಮನೆಗೆ ಬರ್ತೈತೆ?
ಹಾ, ಏ ಮೊದಲು ನಿಮ್ ಕಾ ಹಿಂದಿನ ಕಾಲ ಹೋಯ್ತಿ ಈಗ, ಎಲ್ಲ ಕಾಲ ಚೇಂಜ್ ಆಗೈತಿ ಈಗ. ಕಾರ್ಮಿಕ ಇಲಾಖೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ. ಹಾ, ಇದು ಯಾರು ಹೇಳ್ಕೊಟ್ರು ಗೊತ್ತಿಲ್ಲ.
ಇದು ಯಾರು ಹೇಳ್ಕೊಟ್ರಿಪ್ಪ ನಿನಗೆ? ಹೇಳಗಪ್ಪ, ನಾ ಸುತ್ತಿ ಬಳಸಿ ನೀನು.
ಈಗ ಈಗಿನ ಜನ್ರೇಷನ್ ಎಲ್ಲ ಫಾಸ್ಟ್ ಐತಿ, ಭಾಳ ಮುಂದುವರೆದೈತಿ ಈಗ.
ಹೌದು.
ಹಾ, ಇದ್ರ ಬಗ್ಗೆ ಏನು ಗೊತ್ತೈತಿ ನನಗೆ? ಗೊತ್ತಿಲ್ಲಲ್ಲ, ನಾ ತಿಳಿಸಿ ಹೇಳ್ತೀನಿ ನನಗೆ.
ಹ್ಞೂ, ಹೇಳಪ್ಪ.
ಡಾಕ್ಟರ್ ಹೆಂಗ್ ಮನಿತನ ಬರ್ತಾರವ ಅಂತಂದ್ರ, ಈಗ ನಮ್ಮಂತ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಅಂತ ಹೇಳಿನೇ ಹೊಸ ಯೋಜನೆ ಬಂದೈತಿ. ಅದು ಯಾರು ತಂದಾರಪ್ಪ ಅಂತಂದ್ರ ಸಂತೋಷ್ ಎಸ್ ಲಾಡ್ ಸರ್ ಅವರು ತೊಗೊಂಬಂದಾರ. ಮನಿತನ ಗಾಡಿ ಬರುತ್ತೆ. ಆ ಗಾಡಿ ಒಳಗೆ ನಿನಗೆ ಏನೇನು ಫೆಸಿಲಿಟಿ ಸಿಗ್ತಾವಪ್ಪ ಅಂತಂದ್ರ, ಈಗ ನೀ ದವಾಖಾನೆ ಹೋದಾಗ ಏನೇನು ಇದು ಮಾಡ್ತಾರೆ ನೋಡು, ಎಲ್ಲ A to Z E C G ಬಂತು, ಬ್ಲಡ್ ಟೆಸ್ಟ್ ಬಂತು, ಆ ಟೆಸ್ಟು ಈ ಟೆಸ್ಟು ಎಲ್ಲ ಎ ಟು ಜೆಡ್ ಎಲ್ಲ ಇರ್ತಾವ. ಮತ್ತು ಅದ್ರೊಳಗೆ ಎಂ ಬಿ ಬಿ ಎಸ್ ಮಾಡಿದಂಥ ಡಾಕ್ಟರ್ ಬರ್ತಾರ. ಮತ್ತು ನೀ ಏನು ಅನ್ಸ್ಬೇಡ, ಮನಿತನ ಗಾಡಿ ಬಂದು ಹಾಕೊಂಡು ಹೋಗಾರ ಅಂತೇಳಿ. ಅವ್ರು ಎಲ್ಲಿ ಹೋಗಿಲ್ಲ, ಆ ಗಾಡಿ ಒಳಗೆ ಜಿ ಪಿ ಎಸ್ ಅಂತ ಇರ್ತದೆ. ಜಿ ಪಿ ಎಸ್ ಏನು ನಮ್ಮ ಗಾಡಿಗಿಲ್ಲ ಜಿ ಪಿ ಎಸ್ ಹಂಗ.
ಹಾಂ, ನಮ್ಮ ಕಾರ್ ಗಾಡಿಗೆ ಅದಾವಲ್ಲ.
ಹಾ, ಹಂಗ ಎಲ್ಲಿ ಹೊತ್ತು ಎಲ್ಲಿ ಬರ್ತಾ ಎಲ್ಲ ಗೊತ್ತಾಗತ್ತೆ ಅದ್ರೊಳಗೆ.
ಮಾತಾಡಕ್ ಬಿಡುವಪ್ಪ. ಈ ಗಾಡಿ ಬರ್ತಾವಂತ ಹೇಳ್ದಲ್ಲ, ಈಗ ಆ ಗಾಡಿ ಜೊತೆ ಏನು ಬರೀ ಡಾಕ್ಟರ್ ಅಷ್ಟೇ ಬರ್ತಾರೋ, ಮತ್ತೆ ಇನ್ನು ಕೆಲವ್ರು ಯಾರು ಬರ್ತಾರ ಅಂತ ಹಿಂಗೆ ಕೇಳ.
ಹ್ಮ್ ಆ ಗಾಡಿ ಜೋಡಿ ಡಾಕ್ಟರ್ ಬರ್ತಾರ, ಮತ್ತೆ ಅಧಿಕಾರಿಗಳು ಬರ್ತಾರ ಅದ್ರ ಜೋಡಿ. ಏನ್ ಚಿಂತೆ ಮಾಡೋಡಿ, ಏನ್ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ.
ಇಷ್ಟೆಲ್ಲ ಯೋಜನೆಗಳು ಸುಲಭವಾಗಿ ಬಂದ್ಬಿಟ್ಟವು ನೋಡಿ ಈಗ.
ಚಲೋ ಮಾಡ್ರ. ನಮ್ಮಂತ ನೋಂದಾಯಿತ ಕಟ್ಟಡ ಕಾರ್ಮಿಕರು ಅಂತ ಹೇಳೇನೆ ಸಂತೋಷ್ ಎಸ್ ಲಾಡ್ಸ್ ಅವರು ಬಂದ್ ತಂದಾರ ಇದನ್ನ.
ಮತ್ತು ಈ ಕಟ್ಟಡ ಕಾರ್ಯಕರ್ತರು ಅಂತಂದ್ರೆ ಅವ್ರಿಗಷ್ಟೇನೋ ಮತ್ತು ಅವ್ರ ಫ್ಯಾಮ್ಲಿಗೆ?
ಅವ್ರ ಫ್ಯಾಮಿಲಿಗೆ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಪೂರ ಫ್ಯಾಮಿಲಿಗೆ ಅವರಿಗೆ.
ಮತ್ತು ಇದು ಒಳ್ಳೆ ಚಂದ ಆಗೈತಲ್ಲ.
ನೋಡು, ಈಗಿನ ನಮ್ಮ ಕಾಲ ಹೆಂಗೈತ್ ನೋಡು, ಅವಾಗ ನಿಮ್ ಕಾಲ ಹೆಂಗಿತ್ತು?
ಏ ಅಪ್ಪ, ನಮ್ಮ ಕಾಲ ನಮ್ಮ ಆಯ್ದರ್ದ ಕಷ್ಟ ನೋಡ್ಬೇಕಾದ್ರ ಕಣ್ಣ ನೀರು ಕಪಾಳಿಗೆ ಬರ್ತಿದ್ದು. ಅವ್ರ ಅವ ಇವು ಏನೋ ತಪ್ಪಲ ತಡಿ, ಅದು ಕುಟ್ಟಿ ರಸ ಕುಡಿ, ಇದು ಕುಟ್ಟಿ ರಸ ಕುಡಿ, ಅವ ಹನ್ನೆರಡು ಹೊಲ ತಿರುಗಾಡಿ ಎಲ್ಲೋ ಒಂದು ಬಚ್ಚಲ್ ದಂಡಿಗೆ ಬೆಳೆದದು ಬೆಳೆದದು ಮೊದಲು ಮಾಡಿ ತಂದು ಇದು ಮಾಡ್ತಿದ್ದಾರೆ ಅವರು.
ಹ್ಮ್
ಈಗ ನೋಡಪ್ಪ, ಎಲ್ಲ ರೀತಿಲಿ ಅನುಕೂಲ ಆಗಿ ಕುಂತೈತಿ. ಆ ನಮ್ಮ ಆಯರ್ದಾರ ಬಿಡು, ಈಗ ನಮ್ದ ತಗೋ, ನಮ್ದೇನು ಭಾಳ ಒಂದು ಒಂದು ಐವತ್ತು ವರ್ಷದ ಹಿಂದಿಂದ ಅಲ್ಲಿ ಇವು ಮಾತುಗಳು. ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಡೆಲಿವರಿ ಟೈಮ್ದಾಗ ಗೋಳಾಡಿ ಗಾಡಿಗೆ ಆಯ್ತಿದ್ದಳು ನಮ್ಮವ್ವ. ನಮ್ಮಪ್ಪ ಎಲ್ಲೋ ಗಾಡಿ ಹುಡ್ಕ್ಯಾಡಕ್ಕೆ ಓಡಾಡ್ತಿದ್ರು, ಒಂದು ಗಾಡಿ ಸಿಗ್ತಿದ್ದಿಲ್ಲ.
ಹ್ಮ್
ಮನ್ಯಾಗೆ ಡಿಲೆವರಿ, ಎಂಥ ತ್ರಾಸ ಆದ್ರೇನು, ಮುಗಲ್ ಹರಿದು ಮೈ ಮ್ಯಾಗ ಬಿದ್ರೇನು, ಮನ್ಯಾಗೆ ಗೋಳಾಟ. ಎಲ್ಲಿ ಗಾಡಿ ಒಂದು ಟಮ್ ಟಮ್ಮಿ ಸಿಕ್ಕಿಲ್ಲ, ಒಂದು ಟೈಮಿಗೆ ಒಂದು ಮೋಟ್ರ್ ಸೈಕಲ್ ಸಿಕ್ಕಿಲ್ಲ. ಈಗ ನೋಡಿದ್ರ ಒಂದೊಂದು ನೂರು ನೂರು ಗಾಡಿ ಬಿಡಾಕತ್ತಾರ ಇಂಥ ಬಡ್ರಿಗೆ ಆಗಿ ಅಂದ್ರೆ ಇದು ಮೆಚ್ಚಬೇಕಾಗುದಪ್ಪ. ಇಂಥ ಒಂದು ಅಧಿಕಾರಿಗಳು ಊರಿಗೆ ಒಬ್ಬೊಬ್ರು ಇದ್ರು ಏನೋ ಅಡ್ಡಿ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡೋಂಥ ಅಧಿಕಾರಿಗಳು ಇದ್ರೆ ನಾವು ಸಪೋರ್ಟ್ ಮಾಡೋಕೇನು ಹಿಂದಿಲ್ಲ. ಇವು ಈಗಿನ ಕಷ್ಟ ಎಲ್ಲ ಇವು ಭಾಳ ಸುಲಭ ಆಗ್ಯಾವ. ಕಷ್ಟಗಳು ಸುಲಭ ಮಾಡ್ಕೊಳಕ ಭಾಳಷ್ಟು ಹಾದಿ ಅದಾವ. ಹಿಂದಕ್ಕೆ ಒಂದು ಕಷ್ಟ ಸುಲಭ ಮಾಡ್ಕೋಬೇಕಾದ್ರೆ ಎಷ್ಟೋ ದಿನ ತಲೆ ತಿಂತಿತ್ತು. ನಾವು ನಿಜಕ್ಕೂ ಹೇಳ್ಬೇಕಂದ್ರೆ ನೋಡ್ರಪ್ಪ, ನನ್ನ ಅಣ್ಣ ತಮ್ಮದೇರ, ನನ್ನ ಅಕ್ಕ ತಂಗ್ಯಾರ, ನಮ್ಮ ಕಾಲದಾಗ, ನಮ್ಮ ಆಯಿ ಮುತ್ತನ ಕಾಲ ಅಂತ ಬಿಡ್ರಿ, ನಮ್ಮ ಕಾಲದಾಗ ರಗಡ ರಗಡ ನಾವು ಸಂಕಟಗಳು ನೋಡ್ಕೊಂಡಿವಿ, ಕಷ್ಟಗಳು ದಾಟಿ ಬಂದೀವಿ. ಈಗ ನೋಡು, ಈಗಿನ ಕಾಲ ನೋಡಿದ್ರೆ ಈಗ ನೋಡ್ರಿ, ಇಲ್ಲೇ ಈ ನಮ್ಮ ಸಂತೋಷ್ ಲಾಡ್ ಸರ್ ಅವ್ರ ಅಣ್ಣವರು ಎಷ್ಟು ಸಪೋರ್ಟ್ ಮಾಡಾಕತ್ತಾರೆ ಎಲ್ಲರಿಗೆ. ಬಡ್ರಿಗೆ ಏನೋ ಒಂದು ದುಃಖ ಆಯಿತು, ಏನೋ ಒಂದು ಅವ್ರಿಗೆ ಕಷ್ಟ ಆಯ್ತು ಅಂದ್ರೆ ಪಾಪ ಅಲ್ಲಿ ಹೋಗಿ ನಿಂತು ಬಿಟ್ಟಿರ್ತಾರೆ. ಅವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ ಆ ಪಕ್ಷ ಈ ಪಕ್ಷ, ಆ ರಾಜಕಾರಣಿ ಈ ರಾಜಕಾರಣದವ್ರಿಗೆ ನಾವು ಯಾರಿಗೂ ತಗೋಂಗಿಲ್ಲ, ಅದ್ರ ಅವಶ್ಯಕತೆನೂ ನಮಗಿಲ್ಲ. ಯಾಕಂದ್ರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕನ್ನಂತ ಒಂದು ನಿರ್ಧಾರ ನಮ್ಮದು ಕೂಡ ಐತಿ, ನಿಮ್ಮದು ಇರ್ಬೇಕಂತ ನಾ ಕೇಳ್ಕೊತೀನಿ. ಯಾಕಂತಂದ್ರೆ ಇಲ್ಲಿ ನಾವು ಬಡ್ರೆ, ಈ ಎಲ್ಲರಿಗೆ ಅವರು ಒಂದು ಬಡ್ರಿಗೆ ಅಂತ ಯೋಜನೆ ತೊಗೊಂಡು ಬಂದಾರ. ಇದಕ್ಕೆ ಎಲ್ಲರೂ ನಾವು ಕೈಗೊಳಿಸ್ಬೇಕು. ಯಾಕಂದ್ರೆ ಇದು ಒಂದು ಒಳ್ಳೆ ಸಂದೇಶ ಐತಿ. ಎಲ್ಲರೂ ನೋಡ್ರಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ.
ಈಗ ಕೊನೆಯದಾಗಿ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಎಸ್ ಲಾಡ್ ಸರ್ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತಿ?
ಅವ್ರಿಗೆ ಏನು ಹೇಳೋದಪ್ಪ ಅಂತಂದ್ರೆ ಅವ್ರಿಗೊಂದು ಕೋಟಿ ನಮನ ಹೇಳಿದ್ರು ಕಡಿಮೆನೇ ನಾವು. ಯಾಕಂತಂದ್ರೆ ಅವ್ರು ಕಷ್ಟ ಕಾಲದಾಗ ನಿಂತವ್ರಿಗೆ ಬಂದು ಹೆಲ್ಪ್ ಆಗ್ತಾರಲ್ಲ, ಅಂಥವ್ರು ಹಳ್ಳಿಗೊಬ್ರು ಊರಿಗೊಬ್ರು ಇರಬೇಕು, ಇನ್ನೂ ಹುಟ್ಟುತ್ತಾನೆ ಇರ್ಬೇಕಂತ ನನ್ನ ಅವ್ರಿಗೆ ಹೇಳೋಂಥ ಒಂದು ಮಾತುಗಳು.
ಹ್ಮ್ ಹ್ಮ್.
ಅವ್ರಿಗೆ ನನ್ನ ಕಡ್ಲಿಂತ್ರ ಧನ್ಯವಾದ ಹೇಳ್ತೀನಿ. ಇದೇ ಥರ ನೀವು ಸಪೋರ್ಟ್ ಮಾಡ್ತಾ ಇರಿ, ಕಷ್ಟ ಕಾಲದಾಗ ನಿಂತವ್ರಿಗೆ ಹೋಗಿ ಯಾವತ್ತು ಕೈ ಹಿಡಿತಾ ಇರಿ. ಇನ್ನೂ ಜಲಬೆಂಬಲ ನಿಮಗೆ ಜಾಸ್ತಿ ಆಗಲಿ, ಆ ಜನಗಳು ನಿಮಗೆ ಹಾಡಿ ಹಾರೈಸಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂತಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇರ್ತೀರಿ, ನಾವು ನೋಡೀವಿ ಸಾಕಷ್ಟು. ನಮ್ಮ ಇಡೀ ಕರ್ನಾಟಕದಾಗ ಎಲ್ಲ ಅಣ್ಣ ತಮ್ಮದಾರ ಅಕ್ಕ ತಂಗಿಯರು ನೋಡ್ಯಾರ, ನಾವು ನೋಡಿದೆವು. ಇನ್ನೂ ನಿಮಗೆ ಹೆಚ್ಚಿನ ಒಂದು ಕಷ್ಟ ಕಾಲದಾಗ ಇದ್ದವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ನೀವು ನಿಂತಾಗ ನಿಮಗೆ ನಮ್ಮಂಥ ಜನಗಳ ಬೆಂಬಲ ಬೇಕಂತ ನಾ ಕೇಳ್ಕೊತೀನಿ. ಹಂಗೆ ನಮ್ಮ ಅಣ್ಣ ತಮ್ಮದ್ಯಾರ ಅಕ್ಕ ತಂಗಿದಾರ ಎಲ್ಲರೂ ನಿಮ್ಮ ಬೆನ್ ಬೆಂಬಲ ನಿಂದಿರ್ತಾರ ಅನ್ನೋ ನಂಬಿಕೆ ನನಗೈತಿ. ಎಲ್ಲರೂ ನಮ್ಮ ಸಂತೋಷ್ ಎಸ್ ಲಾಡ್ ಸರ್ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ.